ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ನಿಮಗೆ ಈ ಥರ ಗರಿ ಗರಿಯಾಗಿ ಕರುಮ್ ಕುರುಮ್ ಈಸಿಯಾಗಿ ಮನೆಯಲ್ಲಿ ಮಾಡುವ ಕರಕಡ್ಡಿನ ಹೇಗೆ ಮಾಡೋದಂತ ತೋರಿಸ್ತೇನೆ, ಬನ್ನಿ. ಕಡಲೆ ಹಿಟ್ಟಿಂದ ಖಾರ ಕಡ್ಡಿ ಮಾಡೋದಕ್ಕೆ ಮುಖ್ಯವಾಗಿ ನಾನು 3/4 kgಯಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಗರಿ ಗರಿ ಬರೋದಕ್ಕೆ ಇದರಲ್ಲಿ ಒಂದು ಅರ್ಧ ವಾಶಿ ಅಕ್ಕಿ ಹಿಟ್ಟನ್ನ ತೊಗೊಳ್ಳೋಣ ಅಂತಿದ್ದೀನಿ, ಅಕ್ಕಿ ಹಿಟ್ಟು. ಆಮೇಲೆ ಒಂದು ಸ್ಪೂನಷ್ಟು ಸಕ್ಕರೆ, ಖಾರಕ್ಕೆ ಮೆಣಸು, ಆಮೇಲೆ ಕಡಲೆ ಹಿಟ್ಟು ಗ್ಯಾಸ್ ಆಗಿರೋದ್ರಿಂದ ಅಂಟಿಂಗ್ನ ಉಪಯೋಗಿಸ್ತಾ ಇದ್ದೀನಿ. ಆಮೇಲೆ ಓಮ, ಆಮೇಲೆ ಖಾರ ಕಡ್ಡಿ ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ತೊಗೊಳ್ಳೋದಕ್ಕೆ ಇದು ಒತ್ತೋ ಮಿಷಿನು. ಇದಿಷ್ಟು ಅದಕ್ಕೆ ಬೇಕು. ಬನ್ನಿ ಇದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ನಾನಿಲ್ಲಿ ಅಂಟಿಂಗ್ ಉಪಯೋಗಿಸಿರೋದು, ಅದಕ್ಕೋಸ್ಕರ ನಾನು ಇದನ್ನ ಮೊದಲೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೀವು ಹುಡಿ ಹಾಕೋದಿದ್ರೆ ಡೈರೆಕ್ಟಾಗಿ ಕಲಿಸ್ಕೋಬೋದು. ಇದನ್ನೆಲ್ಲ ಫಸ್ಟಿಗೆ ನೀವು ನೀರು ಮಾಡ್ಕೊಳ್ಳಿ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಂಟಿಂಗ್ನ ಚೆನ್ನಾಗಿ ನೀರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಿಮ್ಗೆ ಎಷ್ಟು ಬೇಕು ಖಾರದ ಪುಡಿ ಅಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ಅಂಟಿಂಗು ಕಂಪ್ಲೀಟಾಗಿ ನೀರಾದಮೇಲೆ ನಾನು ಒಂದು ಸ್ಪೂನಷ್ಟು ಉಪ್ಪನ್ನ ತೊಗೋತಿದ್ದೀನಿ, ಹುಡಿ ಉಪ್ಪನ್ನೇ ತೊಗೊಂಡಿದ್ದೀನಿ ನಾನು. ಇದನ್ನೆಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ಒಂದು ಸ್ಪೂನಷ್ಟು ಸಕ್ಕರೆ. ಇದೆಲ್ಲ ಚೆನ್ನಾಗಿ ಕಲಿಸ್ಕೊಂಡ್ರೆ ಆಮೇಲೆ ನಮಗೆ ಕಡಲೆ ಹಿಟ್ಟು ಹಾಕಿದಾಗ ಚೆನ್ನಾಗಿ ಹಿಟ್ಟು ರೆಡಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ. ಆಮೇಲೆ ಓಮನು ಮಿಕ್ಸ್ ಮಾಡ್ಕೊಳ್ಳಿ. ಖಾರದ ಪುಡಿನ ಲಾಸ್ಟಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇಲ್ಲಾಂದರೆ ಕೈ ಉರಿಯೋಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ನಾನು ನಮ್ಮನೇಲಿ ಮಗು ಇರೋದ್ರಿಂದ ಸ್ವಲ್ಪ ಮೀಡಿಯಮಾಗೆ ಖಾರ ಹಾಕ್ತಾಯಿದ್ದೀನಿ. ಸಕ್ಕರೆ ನೀರಾಗೋ ತನಕ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಸಕ್ಕರೆ ಎಲ್ಲ ಇವಾಗ ನೀರಾಗಿದೆ. ಇದಕ್ಕೆ ನಾನು 2 ಸೌಟಷ್ಟು ಅಕ್ಕಿ ಹುಡಿನ ಹಾಕ್ತಾಯಿದ್ದೀನಿ. ಅಕ್ಕಿ ಹುಡಿ ಹಾಕೋದ್ರಿಂದ ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಅಕ್ಕಿ ಹುಡಿನ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಕಡಲೆ ಹುಡಿನ ಹಾಕ್ಕೊಳ್ಳೋಣ. ನೀರು ಅದು ಗಟ್ಟಿಯಾಗಿರಬೇಕು, ಹಾಗಾಗಿ ನೀರನ್ನ ಆಮೇಲೆ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದನ್ನ ಚಪಾತಿ ಹದಕ್ಕೆ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಚಪಾತಿ ಹದಕ್ಕೆ ಇದನ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಟೇಸ್ಟು ಖಾರ ಎಲ್ಲ ನೋಡ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ಇದ್ರ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ರಾಯಿತು. ನಾನು ಎಲ್ಲದಕ್ಕೂ ತೆಂಗಿನೆಣ್ಣೆನೇ ಉಪಯೋಗಿಸಿರೋದು, ಹಾಗಾಗಿ ಇಲ್ಲೂ ನಾನು ತೆಂಗಿನೆಣ್ಣೆನೇ ಉಪಯೋಗಿಸ್ತಾ ಇದ್ದೀನಿ. ಬನ್ನಿ ಇವಾಗ ಇದನ್ನ ಎಣ್ಣೆಗೆ ಬಿಡೋಣ. ನೋಡಿ, KaraKaddi ಈ ಥರ ನಿಮಗೆ ಮಿಷಿನ್ ಸಿಗುತ್ತೆ ಅಂಗಡಿಲೆಲ್ಲ. ಇದರಲ್ಲಿ ಇದು ತುಂಬ ಚೆನ್ನಾಗಿದೆ. ಇದನ್ನ ಹಾಕಿ ಪ್ರೆಸ್ ಮಾಡಿದ್ರಾಯಿತು. ಆಮೇಲೆ ನಿಮಗೆ ಯಾವ ಶೇಪಲ್ಲಿ ಬೇಕು KaraKaddi, ಇದು ಚಕ್ಲಿದು. ಆಮೇಲೆ ಯಾವ್ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ಇದು ತುಂಬ ಸಣ್ಣದಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಈ ಸೈಜಲ್ಲಿ ಇರಲಿ ಅಂತ ಒಂದು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಇದನ್ನ ಹಾಕ್ಕೊಂಡು KaraKaddi ಮಾಡಿದ್ರಾಯಿತು. ಬನ್ನಿ ಇವಾಗ ಇದಕ್ಕೆ ಹಿಟ್ಟನ್ನ ಹಾಕೋಣ. ಈ ಹಿಟ್ಟನ್ನು ಈ ಥರ ಉದ್ದಕ್ಕೆ ಶೇಪ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಇಲ್ಲಿ ಹಾಕೋದಕ್ಕೂ ಸುಲಭ ಆಗುತ್ತೆ, ಈಸಿಯಾಗೂ ಹಾಕೋದಕ್ಕಾಗತ್ತೆ. ನಾನು ಇದಕ್ಕೆ ಫುಲ್ಲಾಗಿ ಹಾಕೋತಾ ಇದ್ದೀನಿ. ಬನ್ನಿ ಇವಾಗ ಇದನ್ನ ಕ್ಲೋಸ್ ಮಾಡಿ ಎಣ್ಣೆಗೆ ಬಿಡೋಣ. ನೋಡಿ, ಇದು ಸುಲಭವಾಗಿದೆ. ಈ ಥರ ಇದನ್ನ ಕ್ಲೋಸ್ ಮಾಡಿದ್ರೆ ಆಯಿತು. ಇದು ಟೈಟಾಗಿ ಕೂತ್ಕೊಳ್ಳುತ್ತೆ, ಅಲ್ಲಿ ತನಕ ಇದನ್ನ ಹಾಕಿ ಆಮೇಲೆ ಇದನ್ನ ತಿರುಗಿಸಿ ಎಣ್ಣೆಗೆ ಬಿಟ್ಟರಾಯಿತು. ನಾನು ಇವಾಗ ಎಣ್ಣೆನ ಇಟ್ಟಿದ್ದೀನಿ, ಇನ್ನೂ ಇದು ಕಾಯಬೇಕು. ನಾನು ಇದನ್ನ ಡೈರೆಕ್ಟಾಗಿ ಎಣ್ಣೆಗೆ ಬಿಡ್ತೀನಿ. ಇದನ್ನ ಥರ ಬಿಡ್ತಾ ಹೋಗಿ ಎಣ್ಣೆಗೆ. ರೌಂಡ್ ಶೇಪಲ್ಲಿ ಬಿಡಿ, ಆವಾಗ ಎಲ್ಲ ಕಡೆನೂ ಚೆನ್ನಾಗಿ ಕಾಯುತ್ತೆ. ಅದಕ್ಕೋಸ್ಕರ ನೋಡಿ, ಇದು ಬಬಲ್ಸು ಅಂದರೆ ಕಮ್ಮಿ ಆಗೋ ತನಕ ಇದು ಕಾಯಬೇಕು. ಒಂದು ಹಾಕಿ ಒಂದು 2 ನಿಮಿಷ ಇದೇ ರೀತಿ ಬಿಡಿ. ಆಮೇಲೆ ಇದನ್ನ ಉಲ್ಟಾ ಮಾಡಿ ಹಾಕಿ, ಆವಾಗ ಎರಡು ಸೈಡು ಚೆನ್ನಾಗಿ ಕಾಯುತ್ತೆ. ನೋಡಿ, ಇವಾಗ ಇದು ಆಗ್ತಾ ಬಂದಿದೆ. ಇವಾಗ ಇದನ್ನ ತೆಗೆದ್ರೆ ಆಯಿತು. ನೋಡಿ, ಒಂದು ಸ್ವಲ್ಪ ಆರೆಂಜ್ ಕಲರ್ ಥರ ಆಗೋ ತನಕ ಕಾಯಿಸ್ಕೊಳ್ಳಿ. ಇದೇ ರೀತಿ ಎಲ್ಲ ಹಿಟ್ಟನ್ನ ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಖಾರ ಕಡ್ಡಿ ಮಾಡಿ ಬಿಡಿ. ಈ ರೀತಿ ಕರುಮ್ ಕುರುಮ್ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡುವ ಖಾರ ಕಡ್ಡಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you.